Natwarlal ನಾವು ಡೇ ಮತ್ತು ನೈಟ್ ಶೂಟಿಂಗ್ ಮಾಡ್ತಾಯಿದ್ವಿ. ಯೂಶ್ವಲಿ ನಾವು ಮಾಡ್ತಾಯಿದ್ವಿ ಕಾಲ್ ಶೀಟ್ ಹಾಕೊತಾ ಇದ್ದಿದ್ದು ಎರಡು ಗಂಟೆ ಕಾಲ್ ಶೀಟ್. ನಾವು ಅರ್ಲಿ ಮಾರ್ನಿಂಗ್ ಕಾಲ್ ಶೀಟು ಜಾಸ್ತಿ ಆಗ್ತಾ ಇರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಮಗೆ ನೈಟು ಜಾಸ್ತಿ ಬೇಕಾಗಿದ್ದಂಥ ಸಿನಿಮಾದಲ್ಲಿ.
ಹ್ಮ್
ಬ ಮಧ್ಯಾಹ್ನ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ ಆರು ಗಂಟೆವರೆಗೂ ಕೆಲಸ ಮಾಡ್ತಿದ್ವಿ.
ಹ್ಮ್
ಮತ್ತು ನೆಕ್ಸ್ಟ್ ಡೇ ಇರ್ತಿರ್ ಇರ್ತಿತ್ತು ಶೂಟಿಂಗು.
ಹ್ಮ್
ಆರು ಗಂಟೆಗೆ ಹೋದರೆ ನಂಗೆ ಬೆಳಗ್ಗೆ ಹೊತ್ತೆಲ್ಲ ನಿದ್ದೆ ಬರೋಲ್ಲ ಜಾಸ್ತಿ.
ಹ್ಮ್
ಒಂದು ಮೂರು ನಾಲ್ಕು ಅವರ್ ಮಲ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಪ್ರಿಪೇರ್ ಆಗ್ತಿದ್ವಿ.
ಹ್ಮ್
ನಾನೊಬ್ಬಂಗೆ ಇದು ಕಷ್ಟ ಆಗಿಲ್ಲ, ಡೈರೆಕ್ಟ್ರಿಗೂ ಕಷ್ಟ ಆಗಿದೆ, ವಿಲಿಯಮ್ ಸರ್ಗಂತೂ ತುಂಬಾ ಕಷ್ಟ ಆಗಿದೆ.
ಹ್ಮ್
ಯಾಕೆಂದರೆ ಅವ್ರ ಲೈಟಿಂಗು ಎಲ್ಲರಿಗಿಂತ ಹೋಗಿ ಮುಂಚೆ ಮಾಡಬೇಕು.
ಹ್ಮ್
ಇದೊಂದು ನನಗೆ ಯಾವತ್ತೂ ಮರೆಯೋಕ್ಕಾಗೋದೇ ಇಲ್ಲ. ಈ ಥರ ಈಗ ಈ ಸೀನ್ಸ್ ನಾವು ಶೂಟ್ ಮಾಡಿರೋದಂಥದ್ದೆಲ್ಲ ಮರೆಯೋದಕ್ಕಾಗಲ್ಲ.
ಹ್ಮ್ ಸಿನಿಮಾ ಅಷ್ಟೇ.
ನಂದು ಹಿನ್ನೆಲೆ ಬೇರೆ ಏನೂ ಇಲ್ಲ, ಸಿನಿಮಾ ಅಷ್ಟೇ.
ಹ್ಮ್ ಹ್ಮ್
ತೋಟಕ್ಕೆ ಹೋಗ್ತೀನಿ, ನನಗೆ ಸಂಡೇ ಏನಾದರೂ ಬೇಜಾರಾಯಿತು ಅಂತ ಹೇಳಿದ್ರೆ, ಸ್ಯಾಟರ್ಡೆ ಸಂಡೇ ಬೇಜಾರಾಯಿತು ಅಂತ ತೋಟಕ್ಕೆ ಹೋಗ್ತೀನಿ.
ಹ್ಮ್
ನನಗೆ ಮರ ಗಿಡಗಳು ಅಂದರೆ ತುಂಬ ಇಷ್ಟ.
ಹ್ಮ್
ನಮ್ಮ ತಂದೆಗೂ ಅಷ್ಟೇ ಮರ ಗಿಡಗಳು ಅಂದರೆ ತುಂಬ ಇಷ್ಟ.
ಹ್ಮ್
ತೋಟ ತೋಟಕ್ಕೆ ಹೋಗ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸಣ್ಣ ಪುಟ್ಟ ನಮ್ಮ ಕೈಲಿ ಏನಾಗುತ್ತೋ ಆ ಕೆಲಸ ಮಾಡ್ತೀವಿ, ಕೆಲಸ ಮಾಡಿಬಿಟ್ಟು ಬರ್ತೀವಿ ಮೇಡಮ್, ಅಷ್ಟೇ.
ಹ್ಮ್
ನಂದು ಹಿನ್ನೆಲೆ ಬೇರೆ ಏನೂ ಇಲ್ಲ.
<laughs> ನಿಮ್ ತಂದೆ ತಾಯಿ ಇದೆಲ್ಲ ಹ್ಮ್
ಅವರು ಅಷ್ಟೇ, ಅವರು ಬೇಸಿಕಲಿ ನಮ್ಮ ತಂದೆ ಬಂದ್ಬಿಟ್ಟು ದೊಡ್ಡ ಪ್ರಮಾಣದ ಒಂದು ರೈತ.
ಹ್ಮ್
ಅವ್ರಿಗೆ ಏನಾದರೂ ಬೆಳೆದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಬೆಳಿಬೇಕು ಅನ್ನೋದು ತುಂಬ ಅವ್ರಿಗೆ ಸಖತ್.
ಹ್ಮ್
ಇವತ್ತು ಅಷ್ಟೇ, ಬೆಳಗ್ಗೆ ನಮ್ಮ ತಂದೆ ಎಲ್ಲಾದರೂ ಹೋಗ್ತಾ ಇದ್ದಾರೆ ಅಂತೇಳಿದ್ರೆ ಅವ್ರು ಹೋಗೋದೇ ತೋಟಕ್ಕೆ.
ಹ್ಮ್ ಓಕೆ, ಎಲ್ಲಿರೋದು ಸರ್ ತೋಟ ಇರೋದು?
ಸೋಲೂರು ಹತ್ರ, ಸೋಲೂರು ಹತ್ರ ಇದೆ.
ಓಕೆ. ಹ್ಮ್ ರೈತರ ಮಗ ನೀವು.
ಮುಂಚೆ ಒಂದು ತೋಟ, ಹಾಂ, ರೈತರ ಮಗ ಅಂದರೆ ದೊಡ್ಡ ಪ್ರಮಾಣ ಒಂದು ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್
ಮೇಡಮ್, ನನ್ನ ತಲೆಯಲ್ಲಿ ಸೀರಿಯಸ್ಲಿ ತುಂಬ ತುಂಬ ಒಳ್ಳೊಳ್ಳೆ ಸ್ಟೋರೀಸ್ ಇದೆ.
ಹ್ಮ್
ನನ್ನ ತಲೆಯಲ್ಲಿ ಓಡ್ ನಾನು ಅದೇ ಮೊನ್ನೆ ನಮ್ಮ ಬೇರೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಲಿ ಡೈರೆಕ್ಟರ್ ಆಗಲಿ ಅವ್ರ ಜೊತೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತೀನಿ.
ಹ್ಮ್
ಸರ್ ಈ ಥರ ಕಾನ್ಸೆಪ್ಟ್ ಮಾಡೋಣ, ಆ ಥರ ಕಾನ್ಸೆಪ್ಟ್ ಮಾಡೋಣ ಅಂತ.
ಹ್ಮ್
ಕಾನ್ಸೆಪ್ಟ್ಸ್ ಎಲ್ಲ ತುಂಬ ಇದೆ, ಆದರೆ ಬಜೆಟು ಹಾಗೆ ಬೇಕು, ಗ್ರಾಫಿಕ್ಸ್ ಹಾಗೆ ಮಾಡಬೇಕು.
ಹ್ಮ್ ಓಕೆ. ಹ್ಮ್
ಸರ್ ನೀವು ಇವಾಗ ಫಾರ್ ಎಕ್ಸಾಂಪಲ್ ಅವತಾರ್ ಮೂವಿ ಅಷ್ಟು ಮಟ್ಟಿಗೆ ನಾವು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನಾನು ಹೇಳ್ತಾ ಇರೋದು ನಮ್ಮ ಮಾರ್ಕೆಟ್ ತುಂಬ ಚಿಕ್ಕದು.
ಹ್ಮ್
ಆ ಥರ ಸಿನಿಮಾಸ್ಗಳು ಮಾಡಬೇಕು,
ಹ್ಮ್
ಕಾನ್ಸೆಪ್ಟ್ ಬೇಸ್ ಸಿನಿಮಾಸು, ಮತ್ತು ನಿಮಗೆ ಹೊಸ ಏನೋ ಬೇರೆ ಥರ ಪ್ಯಾಟರ್ನ್ ಸಿನಿಮಾಸ್ ಮಾಡಬೇಕು.
ಹ್ಮ್
ಇದೆ ತಲೆಯಲ್ಲಿದೆ, ಅದನ್ನ ಹೇಳಿದ್ರೆ ಕತೆ ರಿವೀಲ್ ಮಾಡ್ದಂಗೆ ಆಗೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಸಿನಿಮಾಸ್ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ ಇದೆ.
ಓಕೆ.
ಅದು ಮಾಡ್ತೀನಿ ಫ್ಯೂಚರ್. ಚೆನ್ನಾಗಿ ಜನ ಕೈ ಹಿಡಿತರು ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಆ ಥರ ಸಿನಿಮಾಸ್ ಮಾಡ್ತೀನಿ.
Super sir.
ಇದೇ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಮ್ಮ ಸಿನಿಮಾ ಚಿತ್ರಮಂದಿರದಲ್ಲಿ ಬರ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನೀವು ಹೋಗಿ ನಮ್ಮ ನಟ್ವರ್ಲಾಲ್ ಸಿನಿಮಾ ನೋಡಿ.
ಹ್ಮ್.
ನೀವು ನಿಮಗೆ ನಾನು ಏನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ನಿಮಗೆ ಥ್ರಿಲ್ಲಿಂಗ್ ಆಗಿರುತ್ತೆ. ಎಡ್ಜ್ ಆಫ್ the ಸೀಟಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀರ ನಮ್ಮ ಸಿನಿಮಾನ. ಪ್ರತಿಯೊಂದು ಸೀನು ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾನೆ ಹೋಗುತ್ತೆ, ಗ್ರಾಫು ರೈಸ್ ಆಗ್ತಾನೆ ಹೋಗುತ್ತೆ. ನಿಮಗೆ ಎಲ್ಲಿ ಎಲ್ಲೂ ಕೂಡ ಒಂದು ಕ್ಷಣನೂ ಕೂಡ ಬೋರ್ ಆಗಲ್ಲ ನಮ್ಮ ಸಿನಿಮಾದಲ್ಲಿ. ಅದೊಂದು ಗ್ಯಾರಂಟಿ ನಾನು ಕೊಡ್ತೀನಿ. ದಯವಿಟ್ಟು ಇಪ್ಪತ್ತ್ಮೂರನೇ ತಾರೀಕು ಫೆಬ್ರವರಿ ನೀವು ನಟ್ವರ್ಲಾಲ್ ಸಿನಿಮಾನ ನೋಡೋದನ್ನ ಮರಿಬೇಡಿ. ನೀವು ನೋಡ ನೀವು ಅಕಸ್ಮಾತ್ ಏನಾದರೂ ನಮ್ಮ ಸಿನಿಮಾ ನಟ್ವರ್ಲಾಲ್ ಸಿನಿಮಾದ ಟ್ರೈಲರ್ ನೋಡಿಲ್ಲ ಅಂತ ಹೇಳಿದ್ರೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ನಟ್ವರ್ಲಾಲ್ ಸಿನಿಮಾ ಟ್ರೈಲರ್ ಇದೆ. ದಯವಿಟ್ಟು ಒಂದ್ಸತಿ ನೋಡಿ. ಅದನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ನಾನು ಏನೂ ಹೇಳಲ್ಲ. ಇಪ್ಪತ್ತ್ಮೂರನೇ ತಾರೀಕು ಸಿನಿಮಾ ನೋಡೋದು ಮರಿಬೇಡಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.